ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಅದಕ್ಕೆ ಇವತ್ತು ಆರನೇ ತಾರೀಕಿಗೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ನಿಜವಾಗಲೂ ಪೌರ ಕಾರ್ಮಿಕರು ಇವತ್ತ ಏನಾದರೂ ನಮ್ಮ ನಗರ ಸ್ವಚ್ಛ ಐತಂದ್ರ ಪೌರ ಕಾರ್ಮಿಕರ ಶ್ರಮದಿಂದ. ಇವೆಲ್ಲವೂ ಹೆಸರು ಅವರು ಮಾಡುವ ಉದ್ಯೋಗದ ಮೇಲೆ ಹೆಸರನ್ನ ಬಂದಿದ್ದು, ಜಾತಿಯನ್ನ ಕಟ್ಟಿದ್ದು. ಯಾರು ದುಡಿಯುವ ವರ್ಗ ಏನೈತೆ, ಆ ದುಡಿಯುವ ವರ್ಗ ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂದ್ರ ಬದುಕೋದು ಬಹಳ ಕಷ್ಟ ಐತಿ. ಶ್ರೀಮಂತರು ಬಹಳ ಆರಾಮಾಗಿ ಕುಂದಿರ್ಬೋದು, ಆದ್ರೆ ಶ್ರೀಮಂತರ ಮನ್ಯಾಗ ಮನಿ ಕ್ಲೀನ್ ಮಾಡಾರ ಮೊದಲು ಕೂಲಿ ಕಾರ್ಮಿಕರು. ಅವ್ರು ಸರಿ ಇದ್ರೆ ಎಲ್ಲರೂ ಸರಿ ಇರಕ್ ಸಾಧ್ಯತೆ ಐತಿ. ಇವತ್ತ ನೀವು ನೋಡ್ರಿ, ಎಷ್ಟೋ ಒಂದು ಸಮಸ್ಯೆಗಳು, ಜಗಳಗಳು ನಮ್ಮಲ್ಲೇ ಆಗ್ತಾ ಇದ್ದಾವೆ. ಕೆಲವೊಂದಿಟ್ಟು ನಮ್ಮ ಮನೆ ಮುಂದ ನೀರ್ ನಿಂತೈತೆ ಅಂದ್ರೆ ಫಸ್ಟ್ ನನಗ್ ಫೋನ್ ಹಚ್ತಾರ, ಮೆಂಬರ್ ಫೋನ್ ಹಚ್ಚೋದ್ ಬಿಟ್ಬಿಟ್ರಿ ಈಗ ಎಲ್ಲರೂ. ಎಲ್ಲಿದ್ದೀರಿ ತಂಗಡಿ ಸಾಹೇಬ್ರ, ನಮ್ಮ ಒಂಟೆ ಎಂಟನೇ ವಾರ್ಡ್ನಾಗ ಒಂಬತ್ತನೇ ವಾರ್ಡ್ನಾಗ ಹಿಂಗ್ ಸಮಸ್ಯೆ ಆಗೈತಿ ಅಂತ. ಇವತ್ತ ಕಾರಟಗಿಯನ್ನ ನನಗನ್ಸಿದ ಮಟ್ಟಿಗೆ ಕಾರಟಗಿ ಇಡೀ ರಾಜ್ಯದೊಳಗ ನೀವಲ್ಲಿ ಯಾರ್ಯಾರು ಮಾತಾಡ್ತೀರೋ ಒಂದ್ ಸೆಕೆಂಡ್ ಈ ಕಡೆ ಕೇಳಬೇಕು.
ನಾವು ಕೊಳೆ ಅಂತ ಹೇಳ್ತೀವಿ ನಾವು ಇದನ್ನ ಹೋಟೆಲ್. ನಾವು ನಾವು ಇಷ್ಟು ಆರೋಗ್ಯಕರವಾಗಿ ಒಂದು ವಾತಾವರಣದಲ್ಲಿ ನಾವು ಬದುಕ್ತಿದೀವಿ ಅನ್ನೋದು ಮೂಲ ಕಾರಣ ಏನಂದ್ರೆ ನಮ್ಮಲ್ಲಿ ಇರತಕ್ಕಂಥ ಸುತ್ತಮುತ್ತ ಪರಿಸರ ಮುಖ್ಯ ಆಗ್ತದೆ. ಸೊ ಆ ಒಂದು ಸುಂದರ ಒಂದು ಪರಿಸರವನ್ನು ಸೃಷ್ಟಿ ಮಾಡತಕ್ಕಂಥವ್ರು ಯಾರು ಅಲ್ಲ. ಸೊ ನಾವೆಲ್ಲ ಬೆಳಗ್ಗೆ ಇನ್ನೂ ನಿದ್ರೆಯಲ್ಲಿ ಸ್ಥಿತಿಯಲ್ಲಿದ್ದಾಗಲೂ ಸಹ ನಾವು ಒಂದು ಕಣ್ಣು ಬಿಡುವ ಮುಂಚೆನೆ ಇಡೀ ನಗರವನ್ನು ಒಂದು ಆರೋಗ್ಯಕರ ಪರಿಸರವನ್ನು ನಿರ್ಮಾಣ ಮಾಡಲಿಕ್ಕೆ ಸೊ ಪೌರ ಕಾರ್ಮಿಕರು.
ಅದು ಸಮಾಜಕ್ಕೆ ಮುಖ್ಯವಾದದ್ದು ಮತ್ತು ಗೌರವಾನ್ವಿತ ವೃತ್ತಿ ಅನ್ನುವಂತಹ ಒಂದು ಆ, ಶೀರ್ಷಿಕೆ ಅಡಿಯಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ I M D Salappa ಅವರು ನೀಡಿರ್ತಕ್ಕಂತಹ ವರದಿ. ಅವತ್ತು ಪೌರ ಕಾರ್ಮಿಕರ ಬಗ್ಗೆ ಅವರು ಏನೆಲ್ಲ ಶಿಫಾರಸುಗಳನ್ನು ಮಾಡಿ ಸರ್ಕಾರಕ್ಕೆ ಅಂತಿಮ ವರದಿಯನ್ನು ನೀಡಿದ್ರು. ಸೆಪ್ಟೆಂಬರ್ ಇಪ್ಪತ್ಮೂರು ಹತ್ತೊಂಬತ್ತು ನೂರ ಎಪ್ಪತ್ತಾರು ಅವತ್ತಿನಿಂದ ಪೌರ ಕಾರ್ಮಿಕರ ದಿನಾಚರಣೆ ಅಂತ ಹೇಳಿ ಪ್ರಾರಂಭವಾಯಿತು.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.